ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ಮಾರ್ಗೋವಾದಲ್ಲಿ ನಡೆದ ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ ವತಿಯಿಂದ ಮೂರು ದಿನಗಳ ಕಾರ್ಯಕಾರಿಣಿ ಸಭೆ ನಡೆಯಿತು ವೀಕ್ಷಕರೇ ಈ ಕಾರ್ಯಕ್ರಮದಲ್ಲಿ ಯು ಟಿ ಖಾದರ್ ಅವರು ಭಾಗವಹಿಸಿದ್ರು ಬನ್ನಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ मैं आपको सादर प्रणाम करते हुए इस सभा में आपका सभी सदस्यों की ओर से इंडियन जर्नलिस्ट यूनियन की ओर से आपका हार्दिक स्वागत करता हूं परम पूज्य महास्वामी जी ऑफ कर्नाटका श्रीगुण सिंह डॉक्टर महात प्रभु महास्वामी जी प्रणाम करते हुए स्वागत करता हूँ उनका मैं सभी सदस्यों के ओर से स्वागत करता हूँ राज्यसभा मेंबर श्री इरण्णा कडाड़ी साहब यहाँ पधारे हुए हैं आप सबके ओर से उनका भी मैं हार्दिक स्वागत करता हूँ इसके साथ साथ इंडियन जर्नलिस्ट यूनियन ओडिशा से श्री सुज्ञा चौधरी जी यहाँ पर उपस्थित है उनको भी मैं सादर प्रणाम करते हुए आप सबके ओर से उनका मैं हार्दिक स्वागत करता हूँ ऑफिस बेरस जम्मू से आए हुए श्री मदन सिंह जी को मैं इस समय स्वागत करता हूं पांडिचेरी से और एक सीनियर जर्नलिस्ट इंडियन जर्नलिस्ट जसबीर पट्टी साहब आए हुए हैं। उनका मैं सादर प्रणाम करते हुए हार्दिक स्वागत करता हूँ गुजरात से हमारे इंडियन राजस्थान से डॉक्टर महेंद्र मधुप जी यहाँ पर पधारे हुए हैं। उनका मैं सादर प्रणाम करते हुए हार्दिक स्वागत करता हूँ बिहार से श्रीयुद्ध यहाँ पधारे हैं उनका भी मैं सादर प्रणाम करते हुए हार्दिक स्वागत करता हूँ और बहुत दूर से उनका भी मैं सादर प्रणाम करते हुए हार्दिक स्वागत करता हूँ और बहुत दूर पदाधिकारी उपस्थित है कर्नाटक से भी अधिक संख्या में यहाँ पर डेलीगेट्स उपस्थित हैं यहाँ लोकल गोवा के मीडिया फ्रेंड्स यहाँ पर उपस्थित है उनका भी मैं स्वागत करता हूँ मेरे साथी कर्नाटका पत्रकार संघ के उपाध्यक्ष सुदेश कुमार जी यहाँ पर उपस्थित है ಸ್ವಾಗ ಸಮಿತಿಯ ಸಭಾ ಸದಸ್ಯರನ್ನು ಎಲ್ಲರ ಪರವಾಗಿ ಅಭಿನಂದ ಸುಭಾಷಣ ನೀವು ಸಲ್ಲಿಸಲಿಕ್ಕೆ ಬಯಸ್ತೇನೆ ಕರ್ನಾಟಕದ್ದು ಮಾತ್ರ ಅಲ್ಲ ಈ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ತಾವೆಲ್ಲ ಇವತ್ತು ಬಂದಿದ್ದೀರಿ So the journalists and the office bearers, not only from Karnataka and Goa, other states of Ponga, Punjab, Orissa and all other states, you know, from Pondicherry and all other states have participated over here. I'd like to say, entire society and everyone in the society will always remember the service that you have rendered, the journalists have rendered to the, our country, not now, to independence also, ಮೆನಿ ಆಫ್ ಸೆಂಟ್ರಲ್ ದೇಶ ಸರ್ವಿಸ್ ಪುಲೀಸ್ ಕಂಟ್ರಿ ಈ ದೇಶಕ್ಕಾಗಿ ಅವತ್ತಿನಿಂದಲೇ ಸ್ವತಂತ್ರ ಪೂರ್ವದ ಸಂದರ್ಭ ಹೋರಾಟ ಸಂದರ್ಭದಲ್ಲಿ ಇವತ್ತು ಏನಾದರೂ ಬ್ರಿಟಿಷರ ವಿರುದ್ಧ ಈ ದೇಶದಲ್ಲಿ ಸ್ವತಂತ್ರ ಹೋರಾಟ ಆಗಬೇಕು ಅವ್ರಿಗೆ ಸ್ವತಂತ್ರ ಸಿಗಬೇಕು ಅಂತ ಒಂದು ಅವತ್ತರ ಯೋಜನೆ ಇದ್ದರೆ ಅದು ಪತ್ರಕರ್ತರಿಂದಲೇ ಅವತ್ತು ಪ್ರಪರ್ಥ ಪ್ರಾರಂಭ ಆಗಿದೆ ಅಂತ ಹೇಳಲಿಕ್ಕೆ ನಾನು ಸೊ ನಿಮ್ಮ ಪತ್ರಕರ್ತರಿಂದ ಬಹಳಷ್ಟು ಜನ ಸ್ವತಂತ್ರ ಹೋರಾಟಕ್ಕ ಭಾರತ ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿ ಜೀವ ಕಲ್ತ್ಕೊಂಡವರು ಕೂಡ ಇದ್ದಾರೆ ಜೈಲಿನಲ್ಲಿದ್ದವರು ಕೂಡ ಬಹಳಷ್ಟು ಜನ ಇದ್ದಾರೆ ಆದ ಕಾರಣ ಜರ್ನಲಿಸಮ್ ಮತ್ತು ನಿಮ್ಮ ಕೊಟ್ಟಂತ ಕೊಡುಗೆಯನ್ನು ಈ ದೇಶಾದ್ಯಂತ ಯಾರು ಕೂಡ ಇವತ್ತು ಮರೀಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಸೊ ಐ ಆಲ್ವೇಸ್ ಸೇ ಜರ್ನಲಿಸಮ್ ಈಸ್ ನಾಟ್ ಓನ್ಲಿ ಪ್ರೊಫೆಷನ್ But not only a ओनली रेस्पासीबिटी इट इस मिलर आफ सोसईटी एंड पिलर आफ् डेमोक्रेसिश विशिष्टव जॉब स्थानी तेलो विचारू आता अद्याटिंग टू केदर्विंग शेरिंग अ नॉलेज अक्स टू कम नाटी जर्नलिसम जर्नलिस्ट प्रोफेषन ಇಟಲಿ ಎಂಟರ್ ದಿ ಸೊಸೈಟಿ ಆಲ್ಸೋ ಬಹುಶಃ ಪತ್ರಕರ್ತರು ಮತ್ತು ಪತ್ರಕರ್ತ ಪತ್ರಿಕಾ ಮಾಧ್ಯಮ ಇವತ್ತು ನಮ್ಮ ರಾಜ್ಯದ ಮತ್ತು ರಾಷ್ಟ್ರದ ಹಲವಾರು ವಿಚಾರಗಳಲ್ಲಿ ಇವತ್ತು ತಮ್ಮ ಪ್ರಮುಖವಾದ ಪಾತ್ರವನ್ನು ವಹಿಸಿದೆ ತಾವು ಕೂಡ ಬೇರೆ ಬೇರೆ ಕಡೆಗಳಲ್ಲಿ ತಮ್ಮದೇ ಆದ ರೀತಿಯಿಂದ ತಮ್ಮದೇ ಆದ ಹಿತಮಿತಿಯಿಂದಾಗಿ ನಾವು ತಮ್ಮಿಂದ ಏನೆಲ್ಲ ಸಹಕಾರ ಕೊಡಬೇಕಾ ಒಂದು ಸ್ವಸ್ಥವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅದೆಲ್ಲ ಕೆಲಸವಂತ ಮಾಡಿದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಕೆಲವು ಪತ್ರಗಳು ದೊಡ್ಡ ಪತ್ರಕರ್ತ ಇರಬಹುದು ಕೆಲವು ಪತ್ರಗಳು ಸಣ್ಣ ಪತ್ರಕರ್ತೆ ಇರಬಹುದು ಕೆಲವು ದೊಡ್ಡ ಪತ್ರಿಕೆಯಲ್ಲಿ ಬರಿಬಹುದು ಕೆಲವು ಸಣ್ಣ ಪತ್ರಿಕೆಯಲ್ಲಿ ಬರಿಬಹುದು ಆದರೆ ಪ್ರತಿಯೊಂದು ಕೆಲಸಕ್ಕೂ ಕೂಡ ಅದರ ಘನತೆ ಅದರ ಒಂದು ಗೌಪ್ಯತೆ ಮತ್ತೊಂದು ಮಹತ್ವ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥವ್ರು ಎವ್ರಿ ವರ್ಕ್ಸ್ ಓನ್ ಡಿಗ್ನಿಟಿ ನಿಮ್ಮ ಪ್ರತಿಯೊಬ್ಬರ ಕೆಲಸವೂ ಕೂಡ ನನಗೆ ಇವತ್ತು ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥವ್ರು ಆದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅತ್ಯುತ್ತಮವಾಗಿ ಬಹುಶಃ ಕೆಲಸ ಕಾರ್ಯಗಳು ಸಾಮಾಜಿಕವಾದ ಚಿಂತನೆ ಮುಖಾಂತರ ಒಂದು ವಿಶ್ವಾಸ ಭರತವಾದ ಸಮಾಜ ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ಇದಕ್ಕೆ ಅನುಗುಣವಾಗಿ ನಮ್ಮೆಲ್ಲ ಕೆಲಸ ಕಾರ್ಯಗಳು ಖಂಡಿತವಾಗಿ ಇರ್ತದೆ ಎಂಬ ವಿಶ್ವಾಸನ ಖಂಡಿತವಾಗುತ್ತಿದೆ ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ನೌ ಲವ್ ಫಾರ್ ಡೆಮಾಕ್ರೆಸಿ ಭಾರತ ದೇಶದ ನಮ್ಮ ಇಂಥ ಸಂಭ್ರಮ ಆ ಒಂದು ಪ್ರಜಾಪ್ರಭುತ್ವದ ಕಾವೋಲಾಗಿದ್ದುಕೊಂಡು ಬಹುಶಃ ಅವೆಲ್ಲ ತಮ್ಮ ಆಗಿದೆ ಅದಕ್ಕಾಗಿ ನಾನು ಯಾವಾಗಲೂ ಮಾತು ಹೇಳ್ತಾ ಇರ್ತೇನೆ ಯಾಕೆಂತ ಹೇಳಿದರೆ ರಾಜಕಾರಣಿಗಳು ಮತ್ತು ಒಂದು ಬಿದ್ದರು ಪರಸ್ಪರ ಒಬ್ಬರೊಬ್ಬರನ್ನು ದೋಷ ಅರ್ಥ ಕಾಪಾಡೋದಲ್ಲ

విధాన సౌధద ఒలగడ విదిన్ ది కంపౌండ్ ఆఫ్ ది విధాన సౌద ఫస్ట్ టైం వి ఆర్ ఆర్గనైజింగ్ ది బుక్ ఫెస్టివల్ అండ్ ది లి లిట్రేచర్ ఫెస్టివల్ అలాంగ్ విత్ ది ఫుడ్ కోర్ట్ అండ్ కల్చరల్ ప్రోగ్రామ్ అండ్ దిస్ ఇస్ ఓపన్ టు ఎవరి వన్ అండ్ ఎవ్రి ఎమ్ఎల్ఏ విల్ హ్యాడ్ అపార్చునిటీ బై అబౌట్ త్రీ ల్యాక్స్ ఆఫ్ బుక్స్ ఫార్ దిస్ గవర్నమెంట్ స్కూల్ అండ్ పబ్లిక్ లైబ్రరీ ఇస్ కన్సరెన్సీ ఫ్రమ్ దిస్ ఎమ్మెల్ఏ ಲಿಟ್ರೇಚರ್ ಫೆಸ್ಟಿವಲ್ ಸೊ ಆಲ್ ಶುಡ್ಕಿಸಿ ನಮಸ್ಕಾರ ಒಂದು ವಿಶ್ವಾಸದೊಂದಿಗೆ ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಮುಂದಿನ ಬರ್ತಕ್ಕಂಥ ದಿನಮಾನಗಳಲ್ಲಿ ನಮ್ಮ ದಾನೇ ಸ್ವಾಮಿಗಳೇ ಅವರು ಕೋರ್ಡಿನೇಟ್ ಮಾಡಲಿ ನಾವು ಈ ಡೇಟಿಗೆ ನಾವು ನ್ಯಾಷನಲ್ ಕಾನ್ಫರೆನ್ಸ್ ನಾವು ಇರ್ತಾ ಇದ್ದೀವಿ ನಾವು ಹಿಂಗೆ ಅಂತ ಹೇಳಿದರೆ ಸಾಕು ಅದು ಪೂರ್ವ ಉಸ್ತುವಾರಿ ಅಧ್ಯಕ್ಷರೇ ಉಪಾಧ್ಯಕ್ಷರೇ ಅವರ ನೇತೃತ್ವದಲ್ಲಿ ನೀವು ಏನು ಹೇಳ್ತೀರಿ ಅದನ್ನೆಲ್ಲ ಗೋವಾದಲ್ಲಿ ಒಂದು ಫೈವ್ ಸ್ಟಾರ್ ಹೋಟೆಲಲ್ಲಿ ಹೋಟೆಲ್ನಲ್ಲಿ ನಿಮ್ಮ ನೂರ ಎರಡು ನೂರು ಜನದ ಒಂದು ಕಾರ್ಯಕ್ರಮದ ಒಂದು ಉಸ್ತುವಾರಿಯನ್ನು ನಾನು ನಿಮಗೆ ಹೊತ್ತು ಮಾತಿಕೊಡ್ತಾ ಇದ್ದೀನಿ ಅದಕ್ಕಾಗಿ ತಾವೆಲ್ಲರೂ ಬಂದಿದ್ದಕ್ಕೆ ನಮ್ಮನ್ನು ಕರೆಸಿ ಇಲ್ಲಿ ತಾವೆಲ್ಲರೂ ಸೇರಿ ನಮಗೆ ಈ ಸಮಾರೋಪ ಸಮಾರಂಭದಲ್ಲಿ ಭಾಗಿಯಾಗಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲ ಪತ್ರಕರ್ತರ ಸ್ನೇಹಿತರಿಗೆ ಎಲ್ಲ ಹಿರಿಯರಿಗೆ ನನ್ನ ಅನಂತ ಅನಂತ ವಂದನೆಗಳು ಮತ್ತು ನೋಡ್ರಿ ನಮ್ಮ ಸ್ವಾಮೀಜಿಯವರು ನಮ್ಮ ಸ್ವಾಮೀಜಿ ಸ್ವಾಮೀಜಿಯವರು ಅಂಕಲಿ ಮಠ ಅಂದ್ರ ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತೀ ಒಂದು ದೊಡ್ಡ ಆಸೆನೇ ಇರಲಿಲ್ಲ ಅದು ನನಗೆ ಗೊತ್ತನೇ ಇರಲಿಲ್ಲ ಅಂಥ ಒಂದು ಕರಿ ನಾಲಿಗೆ ಬಳತಕ್ಕಂಥ ಸ್ವಾಮೀಜಿಯವರು ನಿಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅಂದರೆ ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತೇಳಿ ನಾನು ತಿಳ್ಕೊತಿದ್ದೀನಿ ನಮ್ಮ ಮುಂಗಾರವಾಡಿಯವರು ಇಲ್ಲೇ ಆದರು ಮುಂಗರವಾಡಿಯವರು ಇಲ್ಲೆಲ್ಲ ಮುಂಗೂರವಾಡಿಯವರು ನಮ್ಮೆಲ್ಲ ಪತ್ರಕರ್ತರು ಸ್ನೇಹಿತರು ಇಲ್ಲೆಲ್ಲ ಮುಂಗರವಾಡಿ ಫ್ಯಾಮಿಲಿ ಇನ್ ಬಿಗ್ ಫ್ಯಾಮಿಲಿ ಇನ್ ಗೋವಾ ಅವರೆಲ್ಲ ಅವ್ರ ಜೊತೆ ನಾವು ಸೇರಿ ಕಾರ್ಯಕ್ರಮ ಹಲವಾರು ತಿಂಗಳಲ್ಲಿ ಎರಡು ಕಾರ್ಯಕ್ರಮ ಮಾಡ್ತೀವಿ ನಾವು ಕನ್ನಡಿಗರು ಹೀಗಾಗಿ ನಾವು ಇವತ್ತಿನ ಈಗ ನಮ್ಮನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಹಿರಿಯರಿಗೆ ನನ್ನ ಮಾತುಗಳನ್ನು ನಮಿಸಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಗೋವಾ ಮಾತು ಆಮ್ ವೆರಿ ಸಾರಿ ಟು ಸೇ ಯು ಅಲ್ಲಿ ಏನು ನಿಯಮಗಳನ್ನು ಮಾಡಿದಾರೆ ಆ ನಿಯಮಗಳ ಪ್ರಕಾರ ಯಾರಿಗೂ ಅದು ಪ್ರಯೋಜನ ಆಗೋದಿಲ್ಲ ಯಾರಿಗೂ ಪ್ರಯೋಜನ ಆಗೋದಿಲ್ಲ ಯಾವ ಅಧಿಕಾರಿಗಳಲ್ಲಿ ಏರ್ ಕಂಡೀಷನ್ ರೂಮ್ ಒಳಗೆ ಕೂತ್ಕೊಂಡು ಫ್ರೇಮ್ ಮಾಡಿದ್ರು ನಂಗೆ ಗೊತ್ತಿಲ್ಲ ನಿಯಮಗಳು ಫೀಲ್ಡ್ ಒಳಗೆ ಬಂದು ಕೆಲಸ ಮಾಡುವುದನ್ನು ಕಮ್ಮಿ ಒಳಗೆ ಹಾಕಿದ್ದಿದ್ರೆ ಭಾಳ ಚಲೋ ಆಗ್ತಿತ್ತು ಒಂದು ಅದನ್ನು ನಾವಿವತ್ತು ಮನವಿ ತಯಾರು ಮಾಡೋದಕ್ಕೆ ಆಗಲಿಲ್ಲ ನಾವು ಒಂದು ವಿಸ್ತೃತವಾದ ಒಂದು ಮನವಿಯನ್ನು ತಯಾರು ಮಾಡಿ ನಮಗೆ ಅದನ್ನ ಅರ್ಪಿಸ್ತೀವಿ ನಾವು ದಯವಿಟ್ಟು ಅದನ್ನು ಸಮಸ್ಯೆ ಸರಿಪಡಿಸಿಕೊಡೋಕ್ಕೂ ಒಂದು ಎರಡನೇದು ಇಂಥ ಸಮಾವೇಶಗಳು ಈ ಸಮಾವೇಶಕ್ಕೆ ನಾವು ಯಾರಿಂದಲೂ ಏನು ಸುದೇಶ್ ತಮಗೆಲ್ಲ ಅಂತ ಅನ್ಕೊಂತೀನಿ ನಾನು ನಾವೇ ಒಂದು ನಾಲ್ಕೈದು ಜನ ಕ್ರೀಮ್ ಲೀಡರ್ಸ್ ನಾವು ಪರ್ಸ್ನಲ್ಲಿ ಖರ್ಚು ಮಾಡಿ ಮಾಡ್ತಾಯಿದ್ದೀವಿ ಈ ಬಾರಿ ನಾವು ತಮ್ಮಲ್ಲಿ ಮೊದಲನೇ ಬಾರಿ ಸರ್ಕಾರ ಹತ್ರ ಕೇಳ್ತಾ ಇದ್ದೀವಿ ನಮ್ಮ ಸಮಾವೇಶಗಳು ಮಾಡಿದಾಗ ಸ್ವಲ್ಪ ಪಟ್ಟಿ ತಾವು ಅಂದರೆ ಸರ್ಕಾರ ನಮಗೆ ಸಹಾಯ ಮಾಡಬೇಕು ಏನಾಗ್ಬಿಟ್ಟಿದೆ ಒಂದೇ ಒಂದು ಆರ್ಗನೈಜೇಷನ್ ಅಂತಂದು ಮೊನೋಪೋಲಿ ಆಗಿಬಿಟ್ಟಿದೆ ನಿಮಗೂ ಗೊತ್ತಿದೆ ಆ ವಿಷಯ ಕೋಟ್ಯಾಂತರ ರೂಪಾಯಿಗಳನ್ನು ಪ್ರತಿ ವರ್ಷ ಸರ್ಕಾರ ಕೊಡ್ತೀರಿ ಆ ನಿಂದ ಏನು ಪತ್ರಕರ್ತರಿಗೆ ಲಾಭ ಇದೆ ಮತ್ತು ನಮ್ಮಿಂದ ಏನು ನಾವು ಮಾಡ್ತಾಯಿದ್ದೀವಿ ಅಲ್ಲಿಂದ ಒಂದು ಇಪ್ಪತ್ತೈದು ರೂಪಾಯಿನ ಒಂದು ಕಾರ್ಡ್ ಬಿಟ್ಟರೆ ಬೇರೆ ಏನು ಕೊಡೋದಿಲ್ಲ ಬಟ್ ನಾವೇನು ಕಾರ್ಡ್ ಕೊಡ್ತೀವಿ ಎಲ್ಲಿ ಬಗ್ಗೆ ನಾನೇ ಕಾರ್ಡ್ ತೋರಿಸ್ರಿ ಸರ್ ನಾವು ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ಸದಸ್ಯರೇನದರಲ್ಲ ಸಿನ್ಸ್ ಲಾಸ್ಟ್ ಟ್ವೆಂಟಿ ಇಯರ್ಸ್ ವಿ ಆರ್ ಕೋಯ್ಡಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಟು ಅವರ್ ಮೆಂಬರ್ಸ್ ಸರ್ ಫಸ್ಟ್ ವೈ ಹ್ಯಾವ್ ಸ್ಟಾರ್ಟೆಡ್ ವಿತ್ ಒನ್ ಲ್ಯಾಕ್ ರುಪೀಸ್ ಲೇಟರ್ ಇಟ್ ಈಸ್ ಇನ್ಕ್ರೀಸ್ಡ್ ಟು ಟು ಲ್ಯಾಕ್ ಆಮೇಲೆ ಈ ಕೆಲವು ವರ್ಷಗಳ ಹಿಂದೆ ಇಟ್ ಈಸ್ ಇನ್ಕ್ರೀಸ್ಡ್ ಟು ಫೋರ್ ಲ್ಯಾಕ್ ಆ್ಯಂಡ್ ಟುಡೇ ವಿ ವೇರ್ ಸಪೋಸ್ ಟು ಅನೌನ್ಸ್ ಇಟ್ ಟು ಫೈವ್ ಲ್ಯಾಕ್ ಬಟ್ ಎಮ್ ಓ ಯು ಕಂಪ್ಲೀಟ್ ಆಗಿರಲಿಲ್ಲ ಅದಕ್ಕೆ ಆಗಲಿಲ್ಲ ನಾವು ಅದಕ್ಕಾಗಿ ಎಕ್ಸ್ಟ್ರಾ ಸರ್ ಎವ್ರಿ ಮಂತ್ ಸಾರಿ ಎವ್ರಿ ಇಯರ್ ನಾವು ಫೈವ್ ಹಂಡ್ರೆಡ್ ಮೆಂಬರ್ಶಿಪ್ ಫೈ ಹಂಡ್ರೆಡ್ ರುಪೀಸ್ ಮೆಂಬರ್ಶಿಪ್ ತೊಗೊಳ್ತೀವಿ ಅದರಲ್ಲೇ ನಾವು ಪ್ರೊವೈಡ್ ಮಾಡ್ತೀವಿ ಬೇರೆ ಏನನ್ನೂ ತೊಗೊಳ್ಳೋದಿಲ್ಲ ಹಾಂ ಹಾಸ್ಪಿಟಲೈಜೇಷನ್ ಚಾರ್ಜ್ ಅದರಲ್ಲಿ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಆದರೆ ಟ್ವೆಂಟಿ ಪರ್ಸೆಂಟ್ ಅದಕ್ಕೆ ನಾವು ಖರ್ಚನ್ನು ಕೊಡ್ತೀವಿ ಇದು ನಾಟ್ ಓನ್ಲಿ ಇನ್ ಕರ್ನಾಟಕ ಒನ್ಲಿ ಇಂಡಿಯಾ ಇಂಡಿಯಾದಲ್ಲೇ ನಮ್ಮ ಸಂಘ ಮಾತ್ರ ಈ ಒಂದು ಫೆಸಿಲಿಟಿಯನ್ನು ನಮ್ಮ ಪತ್ರಕರ್ತರಿಗೆ ನಮ್ಮ ಸದಸ್ಯರಿಗೆ ಕೊಡ್ತಾ ಇದ್ದೀವಿ ಐ ಆಮ್ ವೆರಿ ಪ್ರೌಡ್ ಟು ಫೇಸ್ ಮತ್ತು ಇದನ್ನು ನಾವು ಬಾಯಿ ಮಾತಲ್ಲಿ ಹೇಳೋದಿಲ್ಲ ನಮ್ಮ ಕಾರ್ಡಿನ ಹಿಂದೆ ನೀವು ನೋವು ಉಂಟಿತ್ತು ಆದರೆ ಅಲ್ಲಿ ಬರೆದಿದ್ದೀವಿ ಇದನ್ನು ಹೈಕೋರ್ಟ್ ಜಜ್ ಒಬ್ಬರು ನನ್ನ ಜೊತೆ ಗೆಸ್ಟ್ ಆಗಿದ್ರು ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ನಾನು ಇದನ್ನು ತೋರಿಸಿದೆ ಅವರು ಇದು ಇರಲಿಲ್ಲ ಇದೆಯಾ ಇದೆ ಅವರು ಅವರು ಸರ್ಪ್ರೈಸ್ ಇಟ್ ಇಸ್ ನಾಟ್ ಒನ್ಲಿ ಮೆಂಬರ್ಶಿಪ್ ಕಾರ್ಡ್ ಬಟ್ ಇಟ್ಸ್ ಡಾಕ್ಯುಮೆಂಟ್ ಅಂತಂದು ಲೀಗಲ್ ಡಾಕ್ಯುಮೆಂಟ್ ಅಂತ ಹೇಳಿದರು ಅದು ನಮ್ಗೆ ಭಾಳ ಖುಷಿ ಆಯಿತು ಸರ್ ಇದನ್ನು ನಾವು ಕಳೆದ ಇಪ್ಪತ್ತು ವರ್ಷಗಳಿಂದ ಮಾಡ್ತಾ ಇದ್ದೀವಿ ಎರಡನೇದಾಗಿ ಸರ್ ನಾವು ಎಂಟು ಜನ ಟ್ರಸ್ಟಿಗಳು ಸೇರಿ ಒಂದು ಟ್ರಸ್ಟ್ ಮಾಡಿಕೊಂಡಿದ್ವಿ ಸುದೇಶ್ ಅದಕ್ಕೆ ಉಪಾಧ್ಯಕ್ಷರು ನಾನು ಅಧ್ಯಕ್ಷ ಆಮೇಲೆ ಬೇರೆ ಬೇರೆ ಜಿಲ್ಲೆಯಿಂದ ಒಂದಿಷ್ಟು ಜನ ಇದ್ದಾರೆ ಇಲ್ಲಿ ಬಸವರಾಜ್ ಪುಟ್ಟಿ ಅಂತ ಒಬ್ಬರು ಬಂದಿದ್ದಾರೆ ಅವರು ಟ್ರಸ್ಟಿ ಆಗಿದ್ದಾರೆ ಮತ್ತೊಬ್ಬರು ವಸಂತ ಹೊಸಮನಿ ಅಂತ ಅವರು ಟ್ರಸ್ಟಿ ಆಗಿದ್ದಾರೆ ಸರ್ ಆಮೇಲೆ ಇನ್ನೊಬ್ರು ಮಂಜುನಾಥ್ ನಾಯ್ಕ ಅಂತ ಅವರು ಅವರು ಒಬ್ಬರ ಟ್ರಸ್ಟಿ ಆಗಿದ್ದಾರೆ ಆಮೇಲೆ ಸರ್ ಆಮೇಲೆ ತಾವು ಆಗಲೇ ಒಂದು ನನಗೆ ಭಾಳ ಸಂತೋಷ ಆಗಿದ್ದು ತಾವು ಮಾತಾಡಿದ್ರಲ್ಲಿ ಒಂದು ಮೇನ್ ಪಾಯಿಂಟ್ ನೀವು ಇಲ್ಲೂ ವಿತರಕರು ಉಲ್ಲೇಖ ಮಾಡಿದ್ರಿ ಪತ್ರಿಕೆ ವಿತರಣೆ ಮಾಡೋರ ಬಗ್ಗೆ ಉಲ್ಲೇಖ ಮಾಡಿದ್ರಿ ನಾವು ಅದನ್ನು ಭಾಳ ಹಿಂದೆ ಅದನ್ನು ಅವ್ರಿಗೆ ಎಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದೀವಿ ಅಂತಂದರೆ ನಮ್ಮಲ್ಲಿ ವಿತರಕರ ಸಂಘದ ರಾಜ್ಯಾಧ್ಯಕ್ಷರು ಕುದ್ರಿಮೂರ್ತಿ ಅಂತ ಗದಗ ಅವರು ಶಂಕರ್ ಕುದ್ರಿಮೂರ್ತಿ ಅಂತ ಅವರು ಕೂಡ ನಮ್ಮಲ್ಲಿ ಅಫಿಲಿಯೇಷನ್ ಆಗಿದ್ದಾರೆ ನಮ್ಮ ಸಂಘದ ಒಬ್ಬ ಡೈರೆಕ್ಟರ್ಗಳಲ್ಲಿ ಅವರು ಒಬ್ಬರು ಸರ್ ಆಮೇಲೆ ನಮ್ಮ ಟ್ರಸ್ಟ್ ಏನು ಮಾಡಿದ್ದೀವಲ್ಲ ಸರ್ ಎಂಟು ಜನಗಳ ಟ್ರಸ್ಟು ನಮ್ಮದೇ ದುಡ್ಡನ್ನು ಸ್ವಂತ ದುಡ್ಡನ್ನು ಹಾಕಿ ಅದರಲ್ಲಿ ಒಂಚೂರು ಡೆಪಾಸಿಟ್ ಮಾಡಿದ್ವಿ ಅದರಿಂದ ಬಡ್ಡಿ ಮಾತ್ರ ನ್ಯಾಚುರಲ್ ಆಗಿ ಏನು ಒಳಗಾಗ್ತಾರಲ್ಲ ಸರ್ ಈಗ ಭಾಳ ಜ್ವರ ಬರ್ತು ಆಯಿತು ಶುಗರ್ ಆಯಿತು ಅಂತಂದು ಆವಾಗ ಐದು ಹತ್ತು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಅವರಿಗೆ ಸಹಾಯ ಮಾಡ್ತೀವಿ ಸರ್ ಸರ್ಕಾರದಿಂದ ಇನ್ನೂವರೆಗೂ ಒಂದು ನ್ಯಾಯ ಪೈಸನ್ನು ನಾವು ಏನು ಕೇಳಿಲ್ಲ ಸಹಾಯ ತೊಗೊಂಡಿಲ್ಲ ಇದನ್ನು ಮಾಡ್ತಾ ಇದ್ದೀವಿ ಆಮೇಲೆ ವಿತರಕರ ಪರವಾಗಿ ಅಂತ ಒಬ್ಬರು ಒಂಬತ್ತನೇ ಟ್ರಸ್ಟಿಯಾಗಿ ನಾವು ನೇಮಕ ಮಾಡಿಕೊಂಡು ಸರ್ ವಿತರಕರಿಗೆ ಅಷ್ಟೊಂದು ನಾವು ಮಹತ್ವ ಕೊಟ್ಟಿದ್ದೀವಿ ಆಮೇಲೆ ಭಾಳ ಸಂತೋಷ ಅನಿಸ್ತದೆ ನಮ್ಮ ಟ್ರಸ್ಟಿಗೆ ಗೌರವಾಧ್ಯಕ್ಷರನ್ನಾಗಿ ನಮ್ಮ ಕ ನಮ್ಮ ನಾಗನೂರು ರುದ್ರಾಕ್ಷಿ ಮಠದ ಸ್ವಾಮೀಜಿಯವರು ಡಾಕ್ಟರ್ ಅಲ್ಲಪ್ರಭು ಮಹಾಸ್ವಾಮೀಜಿಯವರು ನಮ್ಮ ಟ್ರಸ್ಟಿಗೆ ಗೌರವಾಧ್ಯಕ್ಷರು ಸರ್ ಭಾಳ ಖುಷಿ ಅವರ ಮಾರ್ಗದರ್ಶನದೊಳಗೆ ಕೆಲಸ ಮಾಡ್ತಾ ಇದ್ದೀವಿ ಆಮೇಲೆ ಗದಗಿನ ತೋಟದ ಮಹಾಸ್ವಾಮೀಜಿಯವರು ನಮ್ಮ ಕರ್ನಾಟಕ ಪತ್ರಕರ್ತರ ಸಂಘದ ಗೌರವಾಧ್ಯಕ್ಷರು ಆಮೇಲೆ ನಾವು ಮಾಡ್ತಾ ಇರೋ ಈ ಕೆಲಸಕ್ಕೆ ಸರ್ ಎಕ್ರಿಡೇಷನ್ ನಮಗೆ ಇನ್ನೂವರೆಗೂ ಸಿಕ್ಕಿಲ್ಲ ಅಂದರೆ ಸರ್ಕಾರದೊಳಗೆ ಸರ್ಕಾರದಿಂದ ಎಲ್ಲ ಸಮಿತಿಗಳಲ್ಲಿ ನಮ್ಮ ಸಂಘದ ರೀಪ್ರೆಸೆಂಟೇಟಿವ್ಸು ಇರೋದಿರು ಸರ್ ಅದು ನಾವು ಕೆಲಸ ಇದ್ದೀವಿ ಇಪ್ಪತ್ತು ವರ್ಷದಿಂದ ನಾವು ಕೆಲಸ ಮಾಡಿದ್ದಕ್ಕೆ ಕೂಲಿ ಕೊಡ್ರಿ ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡಿಕೊಡ್ತೀನಿ ನಮ್ದು ಅದು ನಮ್ಗೆ ಆಗಬೇಕು ಎಲ್ಲ ಕಡೆ ನಮ್ಮ ಇದು ರೀಪ್ರೆಸೆಂಟೇಷನ್ ಬೇಕು ಅದೊಂದು ಕೆಲಸ ತಾವು ಅಧಿಕಾರದಲ್ಲಿದ್ದೀರಿ ತಾವು ಹೇಳಿದ್ರೆ ಬಹಳ ತಾವು ಕ್ಲೀನ್ ಹ್ಯಾಂಡೆಡ್ ಭಾಳ ಒಳ್ಳೆ ವ್ಯಕ್ತಿಗಳು ತಮ್ಮ ಬಗ್ಗೆ ನಾನು ಕೇಳಿದ್ದೀನಿ ನಾನು ಕೇಳಿದ್ದಕ್ಕಿಂತಲೂ ಹೆಚ್ಚು ಸುದೇಶ್ ನಿಮ್ಮ ಬಗ್ಗೆ ಭಾಳ ಹೇಳಿದ್ದಾರೆ ಬಹಳ ಗೌರವ ಅದ ಆಮೇಲೆ ತಾವು ಸಭಾಪತಿಗಳಾದ ಮೇಲೆ ಆ ಸದನಕ್ಕೆ ಒಂದು ಗೌರವ ಬಂದಿದೆ ಭಾಳ ಸಂತೋಷದಿಂದ ಪ್ರಾಮಾಣಿಕವಾಗಿ ಹೇಳ್ತೀನಿ ನಿಮ್ಮನ್ನು ಹೊಗಳೋದಕ್ಕೆ ಈ ಮಾತನ್ನು ನಾನು ಹೇಳ್ತಾ ಇಲ್ಲ ಸೊ ಒಂದು ಮಾತನ್ನು ತಾವು ಹೇಳಿದ್ರಿ ಅಧಿಕಾರ ಭಾಳ ದಿವಸದಲ್ಲ ಅಂತಂದ್ರೆ ನಮ್ಮ ಕಡಾಡಿ ಸಹೇಬರು ಹಂಗ ನಿಮ್ಮಂಗನ ಭಾಳ ತ್ರೀತ್ ಹ್ಯಾಂಡೆಡ್ ಅವರು ಬಟ್ಟೆ ಎಷ್ಟು ಬಿಳಿಯನು ಅವ್ರ ಜೀವನ ಅಷ್ಟು ಬೆಂಡು ಸರ್ ಅವರು ಬಹಳ ಒಳ್ಳೆಯವರು ಕಡಾಡಿ ಸಹ ಅದಕ್ಕೆ ನಾನು ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ ನಮ್ಮ ಸಂಘಕ್ಕೆ ಒಂದು ಅಧಿಕೃತ ಒಂದು ರೆಕಗ್ನಿಷನ್ ಬೇಕು ಅದನ್ನು ತಾವು ಮಾಡಿಕೊಡಬಹುದು ದಯವಿಟ್ಟು ತಾವು ಒಂದು ಮಾಡದೇ ಆದರೆ ನಾನು ಇಲ್ಲಿ ಎಲ್ಲರ ಪರವಾಗಿ ಒಂದು ಘೋಷಣೆ ಮಾಡ್ತೀನಿ ನಾವು ಸಕ್ಕರೆ ಜಿಲ್ಲೆಯವರು ತಾವು ನಮ್ಮ ಕೆಲಸ ಆದ್ರೆ ತಮ್ಮನ್ನು ನಾವು ಸಕ್ರೆ ಒಳಗೆ ತೂಗಿ ನಿಮ್ಮನ್ನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಈ ಮಾತನ್ನು ನಾನು ಕರಾಡಿ ಸಾಹೇಬರ ಉಪಸ್ಥಿತಿ ಹೇಳ್ತೀನಿ ಇಷ್ಟನ್ನು ನಾನು ಈ ಡಿಮ್ಯಾಂಡ್ಗಳನ್ನು ಇಲ್ಲಿ ಹೇಳ್ತೀನಿ ವಿಸ್ತೃತವಾಗಿ ತಮ್ಮ ಆಫೀಸಿಗೆ ಬಂದು ಮತ್ತು ಮನವಿಯನ್ನು ಸರ್ ಥ್ಯಾಂಕ್ ಯು ಗೋವಾ ರಾಜ್ಯದಲ್ಲಿ ಕರ್ನಾಟಕ ಕಾರ್ಯಕ್ರಮ ನಿರ್ವಹಿಸ್ಕೊಂಡಿದ್ವಿ ಅದಕ್ಕೆ ತಮ್ಮ ಗೋವಾದಿಂದ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಇದು ಸಹಕಾರ ಕೊಟ್ಟಿದ್ವಿ ಅದಕ್ಕೆ ನಾವು ನಿಮಗೆ ಅಭಿನಂದನೆಗಳು ಸಲ್ಲಿಸಬೇಕಾಗಿತ್ತು ಗೋವಾ ಇದ್ದೀವಿ ನಾವು ಕೂಡ ಇದು ಒಂದು ಗೋವಾ ನಾವೆಲ್ಲರೂ ಕೂಡ ಕರ್ನಾಟಕದಿಂದ ಬಂದು ನೆಲೆಸಿದ್ದಾರೆ ಬೇರೆ ಬೇರೆ ದೇಶದಿಂದ ಬಂದು ನೆಲೆಸಿದ್ದಾರೆ ಈ ಪ್ರದೇಶ ಎಲ್ಲರಿಗೂ ಕೂಡ ಒಂದು ನೆಚ್ಚಿನ ತಾಣ ಇದೆ ಈ ಕಾರ್ಯದಿಂದ ಇವತ್ತು ಬಂದಿದ್ದಾರೆ ಪರಮ ಎಲ್ಲರಿಗೂ ಕೂಡ ಪತ್ರಕರ್ತರು ಬಂದು ಆಶೀರ್ವಚನ ಮಾಡಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಮತ್ತು ಯಶಸ್ವಿ ಮಾಡಿದ್ದಾರೆ ಆ ಯಶಸ್ವಿಗೆ ಗೋವಾದ ಜನತೆಗೆ ಮತ್ತು ಪತ್ರಕರ್ತ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮ್ಮ ವ್ಯಾಪಕರು ಬಂದಿದ್ದಾರೆ ಅವರು ಕೂಡ ನಮ್ಮವರೇ ಎಲ್ಲರೂ ಕೂಡ ಬಂದು ಇವತ್ತು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಿ ಇಲ್ಲಿ ನಮ್ಮನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಾವು ಸಂತೋಷ ವ್ಯಕ್ತಪಡಿಸ್ತಾ ಇದೀವಿ ಈ ಕಾರ್ಯಕ್ರಮ ಕರ್ನಾಟಕ ರಾಜ್ಯದ ಒಂದು ನ್ಯಾಯಾಧೀಶರಾದಂತಹ ಸನ್ಮಾನ್ಯ ಎನ್ ಎಸ್ ಪಾಟೀಲ್ ಬರಬೇಕಾಗಿತ್ತು ಪಾಪ ಅವರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇರೋದರಿಂದ ಬರೋಕ್ಕಾಗಿಲ್ಲ ಆ ಕಾರಣದಿಂದ ಅವರ ಪರವಾಗಿ ಕೂಡ ನಾನು ನಿಮಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತಾ ಇದೆ ನಾವೆಲ್ಲರೂ ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿ ಯಶಸ್ವಿಗೊಳಿಸಿದ್ದೀವಿ ಅದೇ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಒಟ್ಟು ಉದ್ಯೋಗ ನಾವೆಲ್ಲರೂ ಕೂಡ ಒಂದು ಸನ್ಮಾನಸ ಮಾಡಬೇಕಂತ ಒಂದು ತೀರ್ಮಾನ ತಗೊಂಡಿದ್ವಿ ತಮ್ಗೆ ಎಲ್ಲರಿಗೂ ಕೂಡ ಸನ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ಕರೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ಅನಂತ ಅನಂತ ಒಂದನ್ನು ಸಹಿಸಿ ನಾನು

ಸೇವಾ ಸೊಸೈಟಿ ಉಪಯೋಗ ಮಾಡಬೇಕು ಯಾಕೆಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಯಾರದೊಬ್ಬರು ಬಂದು ಮಾತಾಡಿದ್ರೆ ಅದೇ ಫೈನಲ್ ಮತ್ತೆ ಉತ್ತರ ಈಗ ಬಂದು ಮಾತಾಡಿ ಅವನ ಸ್ಟೇಜ್ ಮುಂಚೆ ಇದಕ್ಕೆ ಅಭಿಪ್ರಾಯಗಳು ಜನರದು ಬರ್ತದೆ ಸೊ ನಮ್ಗೆ ಏನು ವಿಷಯ ಅಂದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ಇದನ್ನು ಸದುಪಯೋಗ ಉಪಯೋಗ ಮಾಡಿ ಜಾಬ್ ನಮ್ಮೆಲ್ಲ ಜಾಬ್ ಹಿಡಿಕೆ ಬಯಸಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರಿಗೂ ಟ್ರಾಲಿಂದ ಮಾಡುವುದನ್ನು ಹಿಡಿದು ಅದರಲ್ಲಿ ಪ್ರಚಾರ ಮಾಡಿ ಎಲ್ಲಿ ಎಲ್ಲ ಅವರವರ ಒಂದು ಕೌಶಲ್ಯದ ಅನುಗುಣ ಮಾಡ್ತಾ ಇದ್ದಾರೆ ಅವರು ಶುಭಾಶಯ ಸಲ್ಲಿಸ್ತೇನೆ